ಹಾಡ ಹಗಲೇ KR market flyover ಮೇಲಿಂದ ಹಣವನ್ನು ಎಸೆದಂತ ಒಂದು ಘಟನೆ ಇವತ್ತು ಬೆಂಗಳೂರಿನಲ್ಲಿ ನಡೆದಿರುವಂತದ್ದು. ಈಗ ಒಂದು ಹಣ ಎಸೆಯುವ ಸಂದರ್ಭದಲ್ಲಿ ಒಂದು ವಿಡಿಯೋವನ್ನ ಮೊಬೈಲ್ನಲ್ಲಿ ಸೆರೆ ಮಾಡಿದ್ರು. ಆ ವಿಡಿಯೋ ಮಾಡಿದಂತ ಮನೀಶ್ ಎಂಬ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳ್ಬೋದು. ಸರ್, ಎಷ್ಟೊತ್ತಿಗೆ ಅವರು ಹಣ ಎಸೆದಿದ್ದು, ಯಾರು ಅಂತ ಏನಾದ್ರು ನಿಮಗೆ ಗೊತ್ತಾ? ಹೇಗೆ
ಇಲ್ಲ, ನನಗೆ ಗೊತ್ತಿಲ್ಲ. ಆಕ್ಚುಲಿ ನಾನು ಆಫೀಸ್ಗೆ ಹೋದಾಗ ಮೇಲೆ ದುಡ್ಡು ಎಸಿತಾ ಇದ್ರು. ಆಕ್ಚುಲಿ ಅಲ್ಲಿಂದ ನೋಡಿದೆ. ಸೊ ಹಾಗಾಗಿ ಲೈವ್ ಸ್ಟಾರ್ಟ್ ಮಾಡಿದೆ ನನ್ನ ಮೊಬೈಲಲ್ಲಿ, ಇನ್ಸ್ಟಾಗ್ರಾಮ್ ಇಂದ ಲೈವ್ ಸ್ಟಾರ್ಟ್ ಮಾಡಿದೆ. ಸೊ ಆತ ದುಡ್ಡು ಎಸಿದ್ದು ನನ್ಗೆ ಬೇಜಾರು ಅಂತ ಆಯ್ತು. ಸೊ ಅದಕ್ಕೊಂದು ಬೇಜಾರಾಯ್ತು. ಸೊ ಹಾಗಾಗಿ ವಿಡಿಯೋ ನಾನು ತೆಗೆದೆ.
ಎಷ್ಟು ದುಡ್ಡು ಎಸೆತಾ ಇದ್ರು?
ನಾ ಎಷ್ಟು ದುಡ್ಡು ಎನ್ಸಕ್ಕಾಗೋದಿಲ್ಲ.
ಮತ್ತೆ
ಒಂದು ಚೀಲ ವೈಟ್ ಕಲರ್ ಕವರ್ ಅಲ್ಲಿ ಸಮೌಟ್ ಒಂದು 10 ಕಟ್ಟು 15 ಕಟ್ಟೇನೋ ಇರ್ಬೋದಿತ್ತು ಅನ್ಸುತ್ತೆ, ನನ್ಗೆ ಗೊತ್ತಿಲ್ಲ ಆಕ್ಚುಲಿ. ಕೈಯಿಂದ ಎತ್ತಿ ಎಸಿದ್ರು, ವಿಡಿಯೋದಲ್ಲಿ ಇದೆ, ನೀವು ನೋಡ್ಬೋದು.
ಸರ್, ಮತ್ತೆ ನೀವು ಹೆಂಗ್ ಮೇಲೆ ಹೋಗ್ತಾ ಇದ್ರು ವೆಹಿಕಲ್ ಅಲ್ಲಿ?
ನಾನು ಆಕ್ಚುಲಿ ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ದೆ ಮೇಲೆ, ಅರ್ಥ ಆಗಿಲ್ಲ ಏನಂದ್ರೆ.
ನೀವು ಮೇಲ್ಗಡೆ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ರ ಆ ಟೈಮಲ್ಲಿ?
ಹೌದು ಹೌದು, ನಾನು ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೆ ಆಫೀಸ್ ಹೋದಾಗ. ಸೊ ಹಾಗಾಗಿ ನಾನು ನೋಡಿದೆ ಅಷ್ಟೇ.
ಮತ್ತೆ ಆತನ ಬ್ಯಾಗಲ್ಲಿ ಎಷ್ಟು ದುಡ್ಡಿತ್ತು, ಮತ್ತೆ ಅದನ್ನ ಯಾವ ರೀತಿ ಒಂದು ಇಡೀ ಇಡಿಯಾಗಿ ಆ ನೋಟನ್ನು ಎಸೆತಾ ಇದ್ದ, ನಿಮ್ಗೆ ಏನ್ ಅನ್ಸುತ್ತೆ ಆ ಒಂದು ಸಂದರ್ಭದಲ್ಲಿ ಅಂತ?
ಅಲ್ಲ, ಅದು ಫಸ್ಟ್ ಚೀಲದಲ್ಲಿ ದುಡ್ಡು ಎಸಿತಾ ಇದ್ರು. ನಾನು ನಿಲ್ಸ್ದೆ, ನಾನು ಅಂದೆ, ನಾನು ಏನು ಮಾತಾಡ್ಸಕ್ ಹೋಗ್ಲಿಲ್ಲ ಅವ್ರ ಹತ್ರ. ಸೊ ಈ ಇನ್ನೊಬ್ರು ಲೋಕಲೈಟ್ಸ್ ಪೀಪಲ್ ಎಲ್ಲ ಕೇಳಿದ್ರು ದುಡ್ಡು, ಆತ ಕೊಡಕ್ಕೆ ಇದಾಗ್ಲಿಲ್ಲ, ಬರೀ ಎಸೆಯೋದು, ದುಡ್ಡನ್ನ ಎಸಿತಾ ಇದ್ದ. ಅದಂತೂ ಬೇಜಾರಾಯ್ತು. ಸೊ ಹಾಗಾಗಿ ನಾನು ಅದೊಂದು ಕೇಳ್ಕೊತೀನಿ, ಆ ಥರ ಮಾಡಬಾರ್ದು.
ಮತ್ತೆ
ಆಕ್ಚುಲಿ ಮಾಡಿದಾನೆ. ಬಡ ಜನ ಎಷ್ಟು ಜನ ಇದ್ದಾರೆ ಕೆಳಗಡೆ, ಕೈಯಲ್ಲಿ ಕೊಟ್ರೇನೋ ಒಂದು ಇದಲ್ವಾ, ರೆಸ್ಪೆಕ್ಟ್ ಮನಿಗೆ ಅಷ್ಟೇ.
ಮತ್ತೆ ಹಣ ಎಸೆಯೋ ಟೈಮಲ್ಲಿ ಫ್ಲೈಓವರ್ ಮೇಲೆ ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು ಆ ವಿಡಿಯೋ.
ಹೌದು ಹೌದು, ಟ್ರಾಫಿಕ್ ಜಾಮು ಆಗಿತ್ತು. ಅದು ಅಂತದ್ದು ಎಲ್ಲ ನಿಲ್ಸಿ ಫುಲ್ ನಿಲ್ಸ್ಬಿಟ್ರು. ಆಮೇಲೆ ಆತ ಹೋದಾದ್ಮೇಲೆ ಪೊಲೀಸ್ ಅವ್ರು ಬಂದ್ರು. ಅವ್ರ ಪಾಪ ಗೊತ್ತಿರ್ಲಿಲ್ಲ ಆಕ್ಚುಲಿ ಈ ತರ ಆಗ್ತಾ ಇತ್ತು ಅಂತ. ಇಲ್ಲಿ ಕೆಳಗಡೆಯಿಂದ ಮೇಲಿಂದ ಎಸಿದಾಗ ಆಮೇಲೆ ಬಂದ್ರು ಪೊಲೀಸ್ ಅವ್ರ ಮೇಲೆ.
ಮತ್ತೆ ನೀವು ವಿಡಿಯೋ ಮಾಡೋ ಹೊತ್ನಲ್ಲಿ ಪ್ರಶ್ನೆ ಮಾಡಿದ್ರ ಯಾಕೆ ಏನು?
ಪ್ರಶ್ನೆ ನಾನೇನು ಮಾಡಕ್ ಹೋಗ್ಲಿಲ್ಲ, ಅವ್ರು ಮಾತಾಡಕ್ಕೆ ರೆಡಿ ಇಲ್ವಲ್ಲ, ಸೊ ನನ್ಗೆ ಏನಕ್ಕೆ ಪ್ರಶ್ನೆ ಅಂತ ನಾನು ಸುಮ್ಮನಾದೆ.
ಕೆಲವು ಜನ ಮೇಲ್ಗಡೆನೆ ಆತನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ರು ಯಾಕೆ ಅಂತ.
ಹೌದು ಹೌದು, ಆತ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ರು. ವಿಡಿಯೋದಲ್ಲಿ ಇದೆ, ನೀವು ನೋಡ್ಬೋದು ಆಕ್ಚುಲಿ.
ಮತ್ತೆ ಆತ ಯಾರು, ಹಿನ್ನೆಲೆ ಏನು ಅಂತ ಏನಾದ್ರು ನಿಮ್ಗೆ ಗೊತ್ತಿರೋ ಹಾಗೆ?
ಅದು ಸದ್ಯಕ್ಕೆ ಅದು ಗೊತ್ತಿಲ್ಲ ಆಕ್ಚುಲಿ. ಕೇಳ್ಪಟ್ಟೆ ಇವೆಂಟ್ ಮ್ಯಾನೇಜ್ಮೆಂಟ್ ನಡೆಸ್ತಾರೆ ಅಂತ. ಸೊ ಗೊತ್ತಿಲ್ಲ ಆಕ್ಚುಲಿ. ನಾಗರ್ಬಾವಿದಲ್ಲಿ ಇದೇನೋ ಆಫೀಸ್ ಅಂತ ಕೇಳ್ಪಟ್ಟೆ ಅಷ್ಟೇ, ಅದ್ ಬಿಟ್ರೆ ಅದು ಎಂತದಿಲ್ಲ.
ಮತ್ತೆ ನಿಮ್ಗೆ ಆ ಟೈಮಲ್ಲಿ ವಿಡಿಯೋ ಮಾಡ್ಬೇಕು ಅಂತ ಹೆಂಗ ಅನಿಸ್ತು ಅಂತ ಹೇಳಿ?
ಅದು ನಾರ್ಮಲ್ ಅಲ್ವಾ, ದುಡ್ಡು ಎಸೆದ್ರೆ ಸೊ ಬೇಜಾರು. ಸೊ ಲೈವ್ ಹೋದೆ, ಜನಕ್ಕೆ ಗೊತ್ತಾಗ್ಲಿ ಏನು ಎತ್ತ ಅಂತ ಅಷ್ಟೇ. ಅದು ಬಿಟ್ರೆ ಬೇರೆ ಎಂತದ್ದು ಇಲ್ಲ.
ಮತ್ತೆ ನಿಮ್ಮನ್ನ ಯಾರು ಪೊಲೀಸರು ಕಾಂಟ್ಯಾಕ್ಟ್ ಮಾಡೋದು? ಯಾಕಂದ್ರೆ ನೀವು ಅದನ್ನ ಪ್ರತ್ಯಕ್ಷದರ್ಶಿ.
ಏನು ಎಂತದ್ದು ಮಾಡಿಲ್ಲ. ಇಲ್ಲ, ನಾನು ಹೋಗ್ಬಿಟ್ಟೆ ಅಷ್ಟಲ್ಲಿ. ನಾನು ಅಲ್ಲಿಂದಾನೇ ನೋಡಿದೆ ಆಕ್ಚುಲಿ. ಸರ್, ಪೊಲೀಸ್ ಅವರು ಏನು ಕೇಳಿಲ್ಲ. ತುಂಬಾ ಟ್ರಾಫಿಕ್ ಆಗೋಯ್ತು ಸರ್, ತುಂಬಾ ವೈಲೆಂಟ್ ಮಾಡ್ಬಿಟ್ರು ಜನಗಳು ಸರ್.
ಎಷ್ಟು ನಿಮಿಷ ಇರ್ಬೋದು ಸರ್ ಆ ಒಂದು ದುಡ್ಡು ಎಸೆ ಸೀನು ಅದೆಲ್ಲ ಒಂದು?
ಅದೊಂದು 10 ನಿಮಿಷ ಸರ್, ಒಂದು 10 ನಿಮಿಷ ಕರೆಕ್ಟಾಗಿ, ಒಂದು 10 to 15 minutes ಒಳಗಡೆನೆ.
ನೀವು ನೋಡಿದಾಗ ಯಾವ ರೀತಿ ಇತ್ತು? ಯಾಕಂದ್ರೆ ಆತ ಫ್ಲೈಓವರ್ ಇಂದ ಹತ್ ಕಡೆಯಿಂದ ಇತ್ ಕಡೆ ಓಡಾಡ್ತಿದ್ದ.
ಹೌದೌದು, ಹತ್ ಕಡೆಯಿಂದ ಇತ್ ಕಡೆ ಓಡಾಡ್ತಾ ಇದ್ದ ಅವನು. ಆ ಕಡೆ ಎಸಿತಾ ಇದ್ದ, ಮತ್ತೆ ಈ ಕಡೆ ಎಸಿತಾ ಇದ್ದ, ಸೈಡ್ಸ್ ಅಲ್ಲಿ ಎಸಿತಾ ಇದ್ದ. ಸೊ ಎಲ್ಲಾರ್ಗೂ ಸೇರ್ಲಿ ಅಂತ ನನ್ಗೆ ಹಂಗನ್ಸ್ತದೆ ಅಷ್ಟೇ
ಏನ್ ವೆಹಿಕಲ್ ಅಲ್ಲಿ ಬಂದ್ ಸರ್? ಕಾರ, ಬೈಕ್, ಯಾವ್ದ್ರಲ್ಲಿ ಬಂದ?
ಸರ್. ಅದು ವಾಕ್, ಜಸ್ಟ್ ವಾಕ್ ಹೋದ ಅನ್ಸುತ್ತೆ.
ಅಲ್ಲಿ ಆತ ಯಾವ್ದು ವೆಹಿಕಲ್ಸ್ ಏನು ಬಂದಿರಲಿ?
ನಾನು ನೋಡಿಲ್ಲ ಆಕ್ಚುಲಿ, ಹೆಂಗ್ ಹೋದ ಅಂತ ನನಗೆ ಗೊತ್ತಿಲ್ಲ.
ಯಾಕಂದ್ರೆ ಅಷ್ಟು ದೊಡ್ಡ ಒಂದು ದುಡ್ಡು ಎಸೆಯೋದು ಅಂದ್ರೆ ಒಂದು ಸೆನ್ಸೇಷನಲ್. ಈ ಏರಿಯಾದಲ್ಲಿ ತುಂಬಾ ಜನ ಇರ್ತಾರೆ.
ಹೌದು ಹೌದು, ಇದು ಮಾರ್ಕೆಟ್.
ಬಟ್ ಆ ಗ್ರೂಪ್ ಅಲ್ಲಿ ಆತ ಹೋಗ್ಬೇಕಾದ್ರೆ ಒಂದು ಇದಿರುತ್ತಲ್ಲ.
ಹೌದು ಹೌದು, ಇಲ್ಲ ಇದಾಯ್ತು.
ಮತ್ತೆ ಈಗ ನೀವು ಏನ್ ಹೇಳ್ತೀರಾ ಈ ಒಂದು ಸೀನ್ ಇದ್ರ ಬಗ್ಗೆ?
ಅದೇ ಬೇಜಾರಾಯ್ತು ಸರ್, ಈ ತರ ದುಡ್ಡು ಎಸೆಯುವಂಥದ್ದು ಅದು ಇರಬಾರ್ದಾಯ್ತು. ಜನಕ್ಕೆ ಕೊಟ್ಟಿದ್ರೆ ಅದಂತೂ ಒಳ್ಳೆ ಕೆಲಸ ಇಲ್ವಾ, ಅದರಿಂದ ಆಯ್ತು. ಎಸ್ತಿದ್ದು ಬೇಜಾರಾಯ್ತು ಸರ್ ಅಷ್ಟೇ. ವೈಲೆಂಟ್ ಆಯ್ತು, ಆಮೇಲೆ ಟ್ರಾಫಿಕ್ ಒಂದು ಇದಾಯ್ತು ಅಷ್ಟೇ ಸರ್, ಬೇರೆ ಏನಿಲ್ಲ.
ಇದು ಏನು ಮನೀಶ್ ಅವರು ಹೇಳ್ತಿರುವಂತದ್ದು, ಏನು ಹಣ ಎಸೆಯುವ ಸಂದರ್ಭದಲ್ಲಿ ಮನೀಶ್ ಅವರೇ ಆ ಒಂದು ವಿಡಿಯೋನ ಮಾಡ್ತಾರೆ, ಮತ್ತೆ ಆ ಒಂದು ದೃಶ್ಯಗಳನ್ನ ಸೆರೆ ಹಿಡಿದು ಅದನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಲೈವ್ ಕೂಡ ಮಾಡಿದ್ರು. ಆದ್ರೆ ಈ ರೀತಿ ಹಣ ಎಸೆದು ಎಲ್ಲೋ ಒಂದ್ ಕಡೆ ತಪ್ಪು, ಅದು ಒಂದ್ ರೀತಿ ಬೇಜಾರಾಗುತ್ತೆ ಅಂತೇಳಿ ಅವರು ತಮ್ಮ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಮುನಿರಾಜು, News18 Bengaluru.